ಒಂದು ಕೆಲಸ ಮಾಡ್ಬೋದು ಈ ಥರದಕ್ಕೆಲ್ಲ, ಮನೆಗಳನ್ನೇ ಜೈಲುಗಳೆಂದು ಪರಿಗಣಿಸಿ ಬಿಡುವುದು. ಯಾಕಂದರೆ ಹೆಂಗಿದ್ರು ನೀವು ಮಂಚ ಕೊಡ್ತೀರಿ, ಬೆಡ್ ಕೊಡ್ತೀರಿ, ಪ್ಯಾನ್ ಕೊಡ್ತೀರಿ, ಟಿ ವಿ ಕೊಡ್ತೀರಿ, ಚಾನಲ್ಗಳು ಕೊಡ್ತೀರಿ, ಎಕ್ಸೆಪ್ಟ್ ನ್ಯೂಸ್ ಚಾನಲು, ಆಮೇಲೆ ಇದೆಲ್ಲ ಕೊಡ್ತೀರಿ, ಎಲ್ಲ ಕೊಡ್ತೀರಿ.
ಊಟ, ಹಾಂ,
ಇನ್ನು ಜೈಲೇ ಹಾಕ್ಬೇಕು?
ಎಲ್ಲ ಸವಲತ್ತು ಸಿಗೋತಾ ಅಲ್ಲಿ
ಮನೇನೇ ಮನೇನೇ ಜೈಲ್ ಅಂತ ಡಿಕ್ಲೇರ್ ಮಾಡಿ ಆಚೆಯಿಂದ ಸೀಲ್ ಹಾಕ್ಬಿಟ್ರಾಯ್ತಲ್ಲ
ಆಚೆ ಬರ್ದಿದ್ರೆ ಆಯಿತು.
ಅಷ್ಟೇ. ಒಂದು ಮೊಬೈಲ್ ಸೌಲಭ್ಯ ಕೊಟ್ಟಿದೆ, ಅದು ಸಿಗಾಕೊಂಡಿದೆ ವಿಜುವಲ್ಸ್. He may be a celebrity in movie screen, I say is an ordinary fellow in front of law. ಕುರ್ಚಿನೂ ಕೊಡಂಗಿಲ್ಲ, ಎಲ್ಲಿ ಬೇರೆಯವ್ರಿಗೆ ಬೆಂಚ್ ಕೊಟ್ಟರೆ ಅವ್ರಿಗೂ ಬೆಂಚೆ ಕೊಡ್ಬೇಕು. ಒಂದು ಕೆಲಸ ಮಾಡ್ಬೋದಲ್ಲ, ಯಾರು ಒಂದು ಪ್ರಪೋಸಲ್ ಹಾಕಿ ಒಂಥರ ಕ್ರಾಂತಿಕಾರಿಯಾಗಿ ಖಾಸಗಿಯವರು ಒಬ್ರು ಯಾರು ಒಬ್ಬರು ಒಂದು ಒಂದು ಎಕರೆನಲ್ಲೋ ಎರಡು ಎಕರೆನಲ್ಲೋ ಒಂದು ಇನ್ನೂರ ಐವತ್ತು ರೂಮ್ ಕಟ್ಬಿಡೋದಪ್ಪ, ಹೋಟೆಲ್ ಟೈಪಲ್ಲಿ ಎಲ್ಲ ಫೆಸಿಲಿಟೀಸ್ ಇರೋ ಥರ.
ಹಾಂ, ಕಟ್ಬಿಟ್ರೆ
ಆ ಹೋಟೆಲನ್ನು ಜೈಲ್ ಅಂತ ಡಿಕ್ಲೇರ್ ಮಾಡ್ಬಿಡೋದು. ಯಾರ್ಯಾರಿಗೆ ಶಕ್ತಿ ಇದೆ ಅವರಲ್ಲಿ ತಗೊಂಡಿರ್ಬೋದು ರೂಮಲ್ಲಿ.
ಜೈಲು ಅಂತ ಯಾಕೆ
ಜೈಲೇ.
ಹೋಗೋದು ಏನಕ್ಕೆ ಸರ್ ಅಲ್ಲಿ?
ಹಾಂ, ಮತ್ತು ಬೇರೆದಕ್ಕೆಲ್ಲ ಏನು ಹಂಗಾರೆ?
ನನ್ನ ಟ್ರಿಪ್ ಹೋಗಿದಾರ ಅಲ್ಲಿ.
ಹಂಗಾರೆ ಬೇರೆದಕ್ಕೆಲ್ಲ ಏನು?
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.